ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Traveller Kannadiga ಯಶವಂತ್. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ಹೊಸ ಹೊಸ K T M two fifty A D V bike. First time ಒಂದು ಬೈಕ್ನ ಓಡಿಸ್ತಾ ಇರೋದು ಮತ್ತು ತಗೊಂಡಿರೋದು ಕೂಡ. ಮೊದಲು ನೀವೆಲ್ಲ ನೋಡಿರಂಗೆ ಎಂಟಾರ್ಕಿತ್ತು. ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ವಿಡಿಯೋ ನನಗೂ ಕೂಡ ಸ್ಪೆಷಲು, ಯಾಕಂದರೆ ಫಸ್ಟ್ನೇ ಬೈಕಾಗಿರೋದ್ರಿಂದ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ಬೈಕ್ನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸರ್, ಬನ್ನಿ ಸರ್. ಇಲ್ಲಿ ಸ್ನೇಹಿತರೆ ನೋಡಿ, ಈ ಥರ ಲುಕ್ಕು ನಮ್ಮ K T M A D V two fifty C C ಬೈಕ್ದು. So ಹಂಗೆ ನೋಡ್ಕೊಳ್ಳಿ, ಈ ಲುಕ್ ಈ ಥರ ಇದೆ. ಇದು ಬಂದು ಈ ಡಾಕರ್ ರ್ಯಾಲಿ ಇನ್ಸ್ಪೈರ್ಡ್ ಡಿಸೈನ್ ಇದು. ಇದು ಮ three ninety X, three ninety S, two fifty ಎಲ್ಲ ಸಿಮಿಲರ್ ಡಿಸೈನ್ ಇದೆ. ಸೊ ಹಾಗೆ ಬನ್ನಿ, ಇಂಜಿನ್ನು ಫಸ್ಟು ಇಂಜಿನಿಂದ ಸ್ಟಾರ್ಟ್ ಮಾಡೋಣ. ಇದು ಬಂದು two forty nine point zero seven C C liquid cooled engine. ಇದು ಪ್ರೊಡ್ಯೂಸ್ ಮಾಡುತ್ತೆ thirty one P S power ಮತ್ತು twenty five newton metre torque. ಇದು ಬಂದು four stroke single cylinder engine. ನೋಡ್ಬೋದು, ಪವರು ಕೂಡ ಚೆನ್ನಾಗಿದೆ ಗುರು. ನಿಮ್ಗೆ ಓನರ್ಶಿಪ್ ರಿವ್ಯೂ ನೆಕ್ಸ್ಟ್ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇದು ಬರೀ ರಿವ್ಯೂ ವಿಡಿಯೋ ಮಾತ್ರ. ನೆಕ್ಸ್ಟ್ ಬಂದು ಈ ಸಸ್ಪೆನ್ಷನು, ಫ್ರಂಟ್ ಸಸ್ಪೆನ್ಷನ್ ಬಂದು W W P Apex U S T fork suspension ಬರ್ತದೆ. ಇದು ಬಂದು two hundred M M travel ಮಾಡ್ತದೆ. ಮತ್ತು ರೇರ್ ಬಂದು ಆಫ್ ಸೆಟ್ಟು ಮೋನೋ ಸಸ್ಪೆನ್ಷನು, ಇದು ಬಂದು two nought five M M travel ಮಾಡ್ತದೆ. ಇದು ಫ್ರಂಟ್ ಡಿಸ್ಕ್ ಬಂದ್ಬಿಟ್ಟು three twenty M M dual channel A B S ಇದೆ. ಹಾಗೆ ರೇರ್ ಡಿಸ್ಕ್ ಬಂದ್ಬಿಟ್ಟು ಟೂ ಫಾರ್ಟಿ ಎಮ್ ಎಮ್ಮು. ಸ್ನೇಹಿತರೆ, ಈ ಕೂಲಿಂಗ್ ಸಿಸ್ಟಮ್ ಬಂದ್ಬಿಟ್ಟು ಇದು liquid cooling engine liquid cooling engine with radiator ಇದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಾ? ಫ್ರಂಟು ಟೈರ್ ಬಂದು ಹಂಡ್ರೆಡ್ ಇಷ್ಟು ನೈಂಟಿ, ಮತ್ತು ಬ್ಯಾಕ್ ಟೈರ್ ಬಂದರು one thirty is to eighty. So tyre ನೋಡ್ಬೋದು, ತುಂಬ ದೊಡ್ಡದಾಗಿದೆ ಮತ್ತು ಡ್ಯುಯಲ್ ಪರ್ಪಸ್ ಟೈರ್ ಇದು. ಆಫ್ ರೋಡು ಮತ್ತು ಆನ್ ರೋಡು ಎರಡಕ್ಕೂ ಆಗುತ್ತದೆ. ಆ ಸ್ನೇಹಿತರೆ, ಇದ್ರ ಹೆಡ್ಲೈಟ್ ಬಂದು L E D projector low beam ಮತ್ತು ಹೈ ಬೀಮ್ ಇದೆ ವಿತ್ ಆಕ್ಸಿಲರಿ ಲ್ಯಾಂಪು. ಸೊ ಇದು ಬಂದು ನಮಗೆ ಏನು ಡಿ ಆರ್ ಎಲ್ ಬರ್ತದೆ. ಮತ್ತು ಇಂಡಿಕೇಟರ್ಸ್ ಬಂದು ಮಾಮ ಎಲ್ ಇ ಡಿ ಎಲ್ ಇ ಡಿನೇ ಬರ್ತದೆ ಇಂಡಿಕೇಟರ್ಸು ಬೋತ್ ಸೈಡು. ಮತ್ತು ರಿಯರ್ದು ಬಂದು ನೋಡಿ ಈ ಥರ ಕಾಣಿಸುತ್ತೆ. ನಿಜವಾಗ್ಲೂ ಒಂಥರ ಇದ್ರ ನೋಡಿ ಒಂಥರ ನಮಗೆ ಬಲ್ಕಿ ಅಂತ ಮುಂದೆಗಡೆ ಮಾತ್ರ ಬಲ್ಕಿ ಅಂತ ಕಾಣಿಸ್ತದೆ, ಹಿಂದೆಗಡೆ ಒಳ್ಳೆ ಶಾರ್ಪ್ ಡಿಸೈನ್ ಬಂದಿದೆ. ಹಿಂದೆಗಡೆ ಬರ್ತಾ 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 ಶಾರ್ಪ್ ಡಿಸೈನ್ ಬಂದಿದೆ, ಮುಂದೆಗಡೆ ಬಲ್ಕಿಯಾಗಿ ಕಾಣಿಸ್ತದೆ. ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಇಲ್ಲೆಲ್ಲ ಮಳೆ ಬಂದು ಈ ಥರ ಆಗಿದೆ. ಕೆ ಟಿ ಎಮ್ ಅಂತ ಬರ್ತಿದ್ರಲ್ಲ, ಮತ್ತು ಇಲ್ಲಿ ಟೂ ಫಿಫ್ಟಿ ಅಂತೆಲ್ಲ ಸ್ಟಿಕ್ಕರ್ಸ್ ಥರ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಪ್ಯಾನಲ್ ಆಗಿ ಪ್ಯಾನಲ್ಗೆ ಒಂಥರ ಪ್ರಿಂಟ್ ಮಾಡಿರೋ ಥರ, ಯಾವುದೋ ಸ್ಟಿಕ್ಕರ್ ಅಲ್ಲ, ಪ್ಯಾನಲ್ ಪ್ಯಾನಲ್ಗೆ ಪ್ರಿಂಟ್ ಮಾಡಿರೋ ಥರ ಬಂದಿದೆ. ನಿಜವಾಗ್ಲೂ ಒಂಥರ ಅದ್ಭುತವಾಗಿದೆ. ಇಲ್ಲೂ ಕೂಡ ನೋಡ್ಬೋದು, ಇದನ್ನು ಕೂಡ ಅಷ್ಟೇ, ಇದನ್ನು ಕೂಡ ಸ್ಟಿಕ್ಕರ್ ಅಲ್ಲ. ಎಲ್ಲ ನಿಮ್ಗೆ ಇಲ್ಲಿ ಏನೇನು ಕಾಣಿಸುತ್ತೆ ಸ್ಟಿಕ್ಕರಿಂಗ್ ಥರದ್ದು ಎಲ್ಲ ಫುಲ್ಲು ಪ್ಯಾನಲ್ಗೆ ಇದಾಗಿ ಬಂದಿರೋದು. ಸೊ ಅದು ಬಿಟ್ಟೋಗುತ್ತೆ ಅನ್ನೋದು ಯಾವುದೇ ಚಿಂತೆ ಇಲ್ಲ. ಸ್ನೇಹಿತರೆ, ಈ ಗಾಡಿಯ ವಿಶೇಷತೆ ಏನಪ್ಪ ಅಂತಂದರೆ ಟೂ ಫಿಫ್ಟಿ, ತ್ರೀ ನೈಂಟಿ ಅಥವಾ ತ್ರೀ ನೈಂಟಿ ಎಕ್ಸು ಯಾವುದ್ರಲ್ಲಾದರೂ ಕೂಡ ಈ ಫೀಚರ್ಸ್ ಕಾಮನ್ ಆಗಿದೆ. ಇದು ಬಂದು ರೈಡ್ ಬೈ ವಯರು ಮತ್ತು ಥ್ರಾಟಲ್ದು, ಮತ್ತು ಕ್ವಿಕ್ ಶಿಫ್ಟರ್ ಇದೆ, ಮತ್ತು ಸ್ಲಿಪ್ಪರ್ ಅಸಿಸ್ಟೆಂಟ್ ಕ್ಲಚ್ ಕ್ಲಚ್ ಇದೆ. ಸೊ ಒಂದು ಸೇಫ್ಟಿ ಫೀಚರ್ಸ್ ನೋಡಿಕೊಂಡ್ರೆ ಮತ್ತು dual channel A B S ಇದೆ. ಇದಿಲ್ಲ ಟ್ರ್ಯಾಕ್ಷನ್ ಕಂಟ್ರೋಲು ಮತ್ತು ಕಾರ್ನರಿಂಗ್ ಎ ಬಿ ಎಸ್ ಇಲ್ಲ. ಟ್ರ್ಯಾಕ್ಷನ್ ಕಂಟ್ರೋಲ್ ಮತ್ತು ಕಾರ್ನರಿಂಗ್ ಎ ಬಿ ಎಸ್ ಇಲ್ಲ ಈ ಇದರಲ್ಲಿ ಮತ್ತು ತ್ರೀ ನೈಂಟಿ ಎಕ್ಸಲ್ಲಿ, ಬಟ್ ಅದು ತ್ರೀ ನೈಂಟಿ ಎಸ್ ಅಲ್ಲಿ ಇದೆ. ಸೊ ಹಾಗೆ ಬನ್ನಿ ಸರ್, ಇಲ್ಲಿ ಹಾಗೆ ಬನ್ನಿ ಸರ್. ಬಾರಪ್ಪ ಸುಮನ್, ಹಾಗೆ ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಎಲ್ಲೋ ಹೋಗ್ಬೇಡ.
ಎಲ್ಲಿಗೋ?
ಸೊ ನೋಡಿ ಈ ಥರ ಇದು ಬಂದು five inch T F T display. Start ಮಾಡಿದಾಗ ರೆಡಿ ಟು ರೇಸ್ ಅಂತ ಓಪನ್ ಆಗುತ್ತೆ. ನೋಡಿ ಇದು ಇಂಡಿಕೇಟರ್ ಬರ್ತಾ ಇದೆ, ಸೈಡ್ ಸ್ಟ್ಯಾಂಡ್ ಹಾಕಿದೆ ಅಂತ. ಇದು ಬಂದು fuel fuel range, fuel gauge ಇದೆ, ಟೈಮು, ಇಂಜಿನ್ದು, ಮತ್ತು A B S on and off. So ಇದು ಬಂದು ಇಂಡಿಕೇಟ್ರು, ಏನೋ ಗೇರ್ ಶಿಫ್ಟ್ ಇಂಡಿಕೇಟ್ರ್ ಅದು. ಸೊ ಇಲ್ಲಿ ಇದೆಯಲ್ಲ ಈ ಬಟನ್ಸ್ಗಳಿದೆಯಲ್ಲ, ಈ ಬಟನ್ಸ್ಗಳ ಮೂಲಕ ನಾವು ಕಂಟ್ರೋಲ್ ಮಾಡ್ಬೋದು ಆ ಟಿ ಎಫ್ ಟಿ ಡಿಸ್ಪ್ಲೇನ. ಸೊ ಇದು ನೋಡ್ಬೋದು ನೀವು, ಫುಲ್ಲು ನಮಗೆ ಪ್ರೀಮಿಯಂ ಫೀಲ್ ಕೊಡ್ತದೆ. ಯಾವುದೇ ಆಗಲಿ ಇಲ್ಲಿ ಬೈಕಲ್ಲಿರೋ ಮೆಟೀರಿಯಲ್ಗಳು ಎಲ್ಲನೂ ಕೂಡ ನಮಗೆ ಪ್ರೀಮಿಯಂ ಫೀಲ್ ಕೊಡ್ತದೆ. ಸೊ ಬಟನ್ಗಳು ಅಷ್ಟೇ. ಇಲ್ಲಿ ಮತ್ತು ಇಲ್ಲಿ ಹಜಾರ್ಡ್ ಲೈಟ್ ಇದೆ. ಇದ್ರದ್ದು ಇನ್ನೊಂದು ಏನಪ್ಪ ವಿಶೇಷತೆ ಅಂತಂದರೆ, ಈ ಹಜಾರ್ಡ್ ಲೈಟ್ನ ಆನ್ ಮಾಡಿ ಗಾಡಿನ ಆಫ್ ಮಾಡಿದ್ರು ಕೂಡ ಹಜಾರ್ಡ್ ಲೈಟ್ ಆಫ್ ಆಗಲ್ಲ. ನಾವು ಗಾಡಿನ ಮತ್ತೆ ಗಾಡಿನ ಆಫ್ ಆನ್ ಮಾಡಿ ಮತ್ತು ಇದು ಮತ್ತೆ ನಾವು ಗಾಡಿನ ಆನ್ ಮಾಡಿ ಹಜಾರ್ಡ್ ಲೈಟ್ನ ಆಫ್ ಮಾಡಬೇಕು. ಅಲ್ಲಿವರೆಗೂ ಕೂಡ ಹಜಾರ್ಡ್ ಲೈಟ್ ಆಫ್ ಆಗಲ್ಲ. ಸೊ ಅದೊಂದು ನಮಗೆ ಒಂದು ಸೇಫ್ಟಿ ಫೀಚರ್ ಅಂತಲೇ ಹೇಳ್ಬೋದು ಈ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಹಾಕಿದಾಗ. ನಕಲ್ ಗಾರ್ಡ್ ಇದೆ, ನಕಲ್ ಗಾರ್ಡು ಪ್ಲಸ್ ಅಂಡ್ ಇದು ಬಂದು ಕ್ರ್ಯಾಶ್ ಗಾರ್ಡ್ ಕೊಟ್ಟಿದ್ದಾರೆ. ಮತ್ತು ಇಲ್ಲೂ ಕೂಡ ಬೇಸಲ್ಲೂ ಕೂಡ ಗಾರ್ಡ್ ಕೊಟ್ಟಿದ್ದಾರೆ. ಒಂದು ಇದು ಕೂಡ ಒಂದು ಒಳ್ಳೆ ಮೆಟಲ್ ಮೆಟಲ್ ಇರುವಂತಹ ಇದು ಒಳ್ಳೆ ಮೆಟಲ್ ಇರುವಂತಹ ಗಾರ್ಡು, ಮೋಸ್ಟ್ಲಿ ಅಲ್ಯೂಮಿನಿಯಂ ಇರ್ಬೋದು. ಇದು ಫುಲ್ಲು ಸ್ಟ್ರೆಂತ್ ಇದೆ. ಮತ್ತು ಇದು ಬಂದು ಗ್ಯಾಬ್ರಿಲ್ಲು, ಹಿಂದೆಗಡೆ ಕುತ್ಕೊಳ್ಳೋರ್ಗೆ ಒಂದು ಒಳ್ಳೆ ಇದು ಗಟ್ಟಿಯಾಗಿದೆ ಇದನ್ನು ಕೂಡ. ನಾವು ಬೈಕ್ನ ಓಡಿಸ್ಬೇಕಾದ್ರೆ ಏರ್ ಬ್ಲಾಸ್ಟ್ ಅಷ್ಟೊಂದು ನಮಗೆ ಅನ್ ಫೀಲ್ ಆಗಲ್ಲ, ಯಾಕಂತಂದರೆ ಈ ಏರ್ ಶೀಲ್ಡ್ ಇರೋದು, ವಿಂಡ್ ಶೀಲ್ಡ್ ಇರೋದ್ರಿಂದ. ಸೊ ಇದೆಲ್ಲ ಏರೆಲ್ಲ ಮೇಲ್ಗಡೆ ಪಾಸ್ ಆಗ್ತದೆ, ನಮ್ಮ ತಲೆ ಮೇಲ್ಗಡೆ ಪಾಸ್ ಆಗುತ್ತೆ ಏರೆಲ್ಲ. ಸೊ ಆದ್ದರಿಂದ ಇದೊಂದು ಬೆನಿಫಿಟ್ ಅಂತಲೇ ಅನ್ಬೋದು. ಅಷ್ಟು ಇಂಜಿನ್ ಆನ್ ಆ್ಯಂಡ್ ಆಫ್ ಮಾಡೋದು ಮತ್ತು ಇಂಜಿನ್ನ ಸ್ಟಾರ್ಟ್ ಮಾಡೋದು ಇದು. ಸೊ ಇದು ಬಂದು ಇಲ್ಲಿ ಹಜಾರ್ಡ್ ಲೈಟು ಆ್ಯಂಡ್ ಇದು ಬಂದು ಪಾಸಿಂಗ್ ಲೈಟ್ ಇದೆ. ಇಲ್ಲಿ ಕೆಳಗಡೆ ಹಾರನ್ನು ಡೀಸೆಂಟ್ ಆಗಿದೆ ಹಾರನ್ನು, ಮತ್ತು ಇದು ಇಂಡಿಕೇಟ್ರು. ಇದರಲ್ಲಿ ಇನ್ನೊಂದೇನು ಅಂತಂದರೆ ನೋಡಿ ಇಲ್ಲಿ ಈ ಗೇರ್ ಇದೆಯಲ್ಲ, ಇದು ಒಳಗಡೆ ಹೋಗ್ತದೆ. ಸೊ ಗಾಡಿ ಎಲ್ಲರೂ ಇದಾದಾಗ ಇದು ಇದೊಂಥರ ಹೆಲ್ಪ್ ಆಗುತ್ತೆ ಇದು. ಮತ್ತು ಇದು ಬಂದು ಇದನ್ನು ಕೂಡ ಅಷ್ಟೇ ಮೂವೇಬಲು, ಇದು ಮೂವೇಬಲ್, ಇದು ನಾರ್ಮಲ್ ಎಲ್ಲ ಗಾಡಿಲೂ ಬರ್ತದೆ. ಈ ಕಡೆ ಬಂದು ಈ ಬ್ರೇಕ್ ಇದೆ, ಲಿವರ್ ಇದೆಯಲ್ಲ, ಸೊ ಇದನ್ನ ನಾವು ಅಡ್ಜಸ್ಟಬಲ್ ಮಾಡ್ಕೋಬೋದು. ಇಲ್ಲೊಂದು ನೋಡಿ, ಇಲ್ಲೊಂದು ಇತ್ಕೊಟ್ಟಿದ್ದಾರೆ ನೋಡಿ ಓಲು. ಸೊ ಸ್ವಲ್ಪ ಹಿಂದಕ್ಕೂ ಮುಂದಕ್ಕೂ ಮಾಡ್ಕೋಬೋದು ಅಷ್ಟೇ.
ಈ ಸಸ್ಪೆನ್ಷನ್ ಬ್ಯಾಕ್ ಸಸ್ಪೆನ್ಷನ್ ಬಂದ್ಬಿಟ್ಟು ten step preload adjustable suspension ಇದೆ. ಬಟ್ ಫ್ರಂಟು ಯಾವುದೇ ಥರ ನಾವು ಸಸ್ಪೆನ್ಷನ್ನ ಆಲ್ಟ್ರ್ ಮಾಡ್ಕೊಳಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವಾಗ ಗಾಡಿನ ಸ್ಟಾರ್ಟ್ ಮಾಡಿ ಎಕ್ಸಾಸ್ಟ್ ಯಾವ ಥರ ಸೌಂಡ್ ಬರ್ತದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಬಂದು ಅಂಡರ್ ಬೆಲ್ಲಿ ಎಕ್ಸಾಸ್ಟು. ಮತ್ತು ಏನಂತಂದರೆ ಇವಾಗ ಆಫ್ ರೋಡ್ ಗಾಡಿ ಇದ್ದಾಗ ಸ್ವಲ್ಪ ನೀರಲ್ಲಿ ಹೋಗೋದು ಅವೆಲ್ಲ ಇರ್ತದೆ. ಬಟ್ ಇದನ್ನು ಕೂಡ ಟೆಸ್ಟ್ ಆಗಿದೆ, ಒಂದು ಟೆಸ್ಟ್ ಮಾಡೇನೆ ಇದನ್ನು ಬಿಟ್ಟಿರೋದು. ಎಕ್ಸಾಸ್ಟ್ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ಅಂಡರ್ ವಾಟರ್ಲ್ಲೂ ಕೂಡ. ಸೊ ಅದೊಂದು ಬೆನಿಫಿಟ್, ಇಲ್ಲಿ ಮೇಲ್ಗಡೆ ಎಲ್ಲ ಬರಲ್ಲ, ಚೆನ್ನಾಗಿದೆ. ಹೈಟ್ ಬಂದು ಫೈವ್ ಪಾಯಿಂಟ್ ನೈನು. ಸೊ ಇವಾಗ ನಾನು ಈ ಗಾಡಿ ಮೇಲೆ ಕೂತ್ಕೊಂಡು ನಿಮಗೆ ತೋರಿಸ್ತೀನಿ ಎಷ್ಟು ಕಾಲು ಎಡುಕುತ್ತೆ ಅಂತ. ಆಲ್ಮೋಸ್ಟ್ ಇದು ಇದಾಗಿದೆ, ಏನೋ ಫ್ಲ್ಯಾಟ್ ಇದೆಯಲ್ಲ, ಆಲ್ಮೋಸ್ಟ್ ಫ್ಲ್ಯಾಟ್ ಇದೆ ನೋಡ್ಬೋದು.
ಫ್ಲಾಟ್ ಇದೆ,
ಇಲ್ಲಿ ಫುಲ್ಲು ನನ್ನ ಕಾಲು ಟಚ್ ಆಗ್ತಾ ಇದೆ ಆ ಕಡೆ ಈ ಕಡೆ. ಈ ಕಡೆ ತೋರ್ಸಪ್ಪ. ಫೈವ್ ಪಾಯಿಂಟ್ ಫೈವ್ ಪಾಯಿಂಟ್ ನೈನ್ಗೆ five point nine five point eight five point seven ಇರೋರು ಕೂಡ ಆರಾಮಾಗಿ ಓಡಿಸ್ಬೋದು ಗಾಡಿನ, ಯಾವುದೇ ಥರ ತೊಂದರೆ ಆಗಲ್ಲ. ಇದರ ಸೀಟ್ ಹೈಟ್ ಬಂದು eight twenty five M M ಇದೆ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದು two twenty eight M M ground clearance. ನಿಜವಾಗ್ಲೂ ಒಂದು ಎ ಡಿ ವಿಗೆ ಎಷ್ಟು ಬೇಕೋ ಅಷ್ಟು ಖಂಡಿತವಾಗಿದೆ. ಮತ್ತು ಎ ಡಿ ವಿದು ಇನ್ನೊಂದು ಏನು ಒಂದೇ ಒಂದು ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಎಲ್ಲ ನಾವು ಆಫ್ ರೋಡ್ ಮಾಡೇ ಮಾಡ್ತೀವಿ ಗಾಡಿ ಹೆಂಗಿದ್ರು. ಬಟ್ ಎ ಡಿ ವಿಗೆ ಬರಬೇಕಾಗಿದ್ದು ಒಂದೇ ಒಂದು ಫ್ಯೂಚರ್ ಏನು ಅಂತಂದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಇತ್ತು ನೋಡ್ಬೋದು ಅಲೈ ವೀಲ್ ಇದೆ. ಅಲೈ ವೀಲ್ ಅಲೈ ವೀಲ್ ಬದಲು ಸ್ಪೋಕ್ಸ್ ವೀಲ್ ಕೊಟ್ಬಿಟ್ಟಿದ್ರೆ. ಮತ್ತು ಇನ್ನೂ ನಿಮಗೆ ಹೇಳ್ಬೋದು, ನಮ್ಮ ಸೂರ್ಯದೇವ ಕೂಡ ಉದಯಿಸ್ತಾ ಇದ್ದಾನೆ ನೋಡ್ಬೋದು. ಇಲ್ಲಿ ಫುಲ್ಲು ಸುತ್ತಮುತ್ತ ಫ್ಯಾನ್ಗಳು. ನಾವು ಬಂದಿರೋವಂಥದ್ದು ಮಾವನೂರು ಮಲ್ಲೇಶ್ವರ ಸ್ವಾಮಿ ಬೆಟ್ಟ ಇದೆಯಲ್ಲ, ಬೆಟ್ಟದ ರೇಂಜು ಫುಲ್ಲು ರೇಂಜ್ ಇದೆ. ಎಲ್ಲಿ ಬೇಕಲ್ಲಿ ನಿಮ್ಗೆ ಎಲ್ಲಿ ನಿಂತ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈ ಬೈಕ್ನ ಸೀಟ್ ಕುಷನಿಂಗು ಅಥವಾ ಸೀಟ್ ಕಂಫರ್ಟಬಲ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸೀಟು ಸ್ವಲ್ಪ ಹಾರ್ಡರ್ ಸೈಡೇ ಇದೆ. ಯಾಕಂತಂದ್ರೆ ಒಂದು ಸ್ಟಾರ್ಟಿಂಗು ನಾನಿವಾಗ ಸುಮಾರು ಒಂದು ಶನಿವಾರ ಭಾನುವಾರ ಎಲ್ಲ ಈ hundred kilometre hundred kilometre plus ಗಾಡಿ ಓಡಿಸಿದೆ. ಒಂದು one seventy one one eighty ಆ ರೇಂಜಲ್ಲಿ, ಒನ್ ಏಯ್ಟಿ ಕಿಲೋಮೀಟರ್ ಸ್ಪೀಡಲ್ಲ, ಒನ್ ಏಯ್ಟಿ ಕಿಲೋಮೀಟ್ರು ಡಿಸ್ಟೆನ್ಸ್ ಎಲ್ಲ ಕವರ್ ಮಾಡಿದೆ ಒಂದು ದಿವಸದಲ್ಲಿ. ಅವಾಗ ನಂಗನ್ಸಿದ್ದು ಸ್ಟಾರ್ಟಿಂಗು ಒಂದು ಎಂಬತ್ತರಿಂದ ನೂರು ಕಿಲೋಮೀಟ್ರು ಆರಾಮಾಗಿರುತ್ತೆ ಸೀಟು, ಏನು ಅನ್ಸಲ್ಲ, ಚೆನ್ನಾಗಿದೆ ಬಿಡು ಅನ್ಸುತ್ತೆ. ಬಟ್ ಆಮೇಲೆ ಹೋಗ್ತಾ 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 ಏನಾಗುತ್ತೆ ಅಂತಂದ್ರೆ, ಒಂದು ಸಲ ಉರಿ ಬರಕ್ ಸ್ಟಾರ್ಟ್ ಆದ್ರೆ ಬ್ಯಾಕು ಒಂದು ಐವತ್ತು ಕಿಲೋಮೀಟ್ರು ನಲ್ವತ್ತು ಕಿಲೋಮೀಟ್ರಿಗೆ ಗಾಡಿನ ನಿಲ್ಲಿಸ್ಬೇಕು ಅಂತ ಅನ್ಸುತ್ತೆ, ಫೀಲ್ ಆಗ್ತಾ ಇರ್ತದೆ. ಯಾಕಂದ್ರೆ ಸ್ವಲ್ಪ ಹಾರ್ಡು ಹಾರ್ಡ್ ಇದೆಯಲ್ಲ ಸೀಟು ಅನ್ಸುತ್ತೆ. ಅಂಡ್ ಈ ಹ್ಯಾಂಡಲ್ ಬಾರು ಕೂಡ ಹೈಟ್ ಆಗಿ ಚೆನ್ನಾಗಿದೆ, ಯಾವುದೇ ರೀತಿ ಹಿಂಗೆ ತೊಂದರೆ ಮಾಡ್ಕೊ ಕೈನ ಕೊತ್ತರಿಸ್ಕೊಳ್ಳೋದು ಆ ಥರ ಏನೋ ಬೆನ್ನು ಸಾರಿ ಕೊತ್ತರಿಸ್ಕೊಳ್ಳೋದು ನೋಡಿ ಹೋಗ್ತೀವಿ. ಕೈನ ಕೈ ಬೆಂಡಾಗೋದು ಆ ಥರ ಏನಿಲ್ಲ, ಸ್ಟ್ರೈಟಾಗಿ ಇದೆ ನೋಡಿ. ಸ್ಟ್ರೈಟಾಗಿ ಇಟ್ಕೊಂಡು ಎಷ್ಟು ದೂರ ಬೇಕಾದರೂ ಆರಾಮಾಗಿ ರೈಡ್ ಮಾಡ್ಬೋದು, ಯಾವುದೇ ರೀತಿಯ ಪೇಯ್ನ್ ಏನು ಬರಲ್ಲ. ಮತ್ತು ನಮ್ಮ ಟಿ ಎಫ್ ಟಿ ಡಿಸ್ಪ್ಲೇನು ಕೂಡ ಕಣ್ಣಿಗೆ ಕರೆಕ್ಟಾಗಿ ಒಳ್ಳೆ ಪೊಸಿಷನಲ್ಲಿ ಇಟ್ಟಿದ್ದಾರೆ ಗುರು. ಫುಲ್ಲು ಕೆಳಗಡೆ ಡೌನ್ ಅನ್ಸಲ್ಲ, ಇಲ್ಲ ಮೇಲ್ ಅನ್ಸಲ್ಲ. ನೋಡೋ ಇದು ಆ್ಯಂಗಲ್ಗೆ ಕರೆಕ್ಟಾಗಿದೆ. ಮತ್ತು ಎಷ್ಟೇ ಸನ್ಲೈಟ್ ಇದ್ರೂ ಕೂಡ ಕಾಣಿಸುತ್ತೆ. ಬ್ರೈಟ್ನೆಸ್ ಚೆನ್ನಾಗಿದೆ. ಟಿ ಎಫ್ ಟಿ ಡಿಸ್ಪ್ಲೇ ಆಗಿರೋದ್ರಿಂದ ಅದೊಂದು ಅಡ್ವಾಂಟೇಜ್. ಎಷ್ಟೇ ಬ್ರೈಟ್ ಇದ್ರೂ ಚೆನ್ನಾಗಿ ರೀಡಬ್ ರೀಡಬಿಲಿಟಿ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೇಳೋದು ಮರ್ತಿದೆ ಏನಂತಂದರೆ, ನೋಡಿ ಸಿ ಪಿನ್ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದೊಂದು ಬೇಕಾದರೆ ಇಲ್ಲಿ ನಾವು ಮೌಂಟ್ ಮಾಡಿಕೊಂಡು ಇಲ್ಲಿ ಇಲ್ದೋದ್ರೆ ಇಲ್ಲಿ ನಮಗೆ ಮೊಬೈಲ್ಗೆ ಮೌಂಟ್ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ ನೋಡಿ, ಇಲ್ಲಿ ಮೌಂಟ್ನ ಮಾಡಿಕೊಂಡು ಬೇಕಾದರೆ ಮೊಬೈಲ್ನ ಹಾಕೊಳ್ಬೋದು. ಸೊ ಅದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಈ ಡಿಸ್ಪ್ಲೇ ಮೇಲ್ಗಡೆನೇ ಬರ್ತದೆ, ಒಳ್ಳೆ ವಿಸಿಬಿಲಿಟಿ ಚೆನ್ನಾಗಿರ್ತದೆ. ಮತ್ತೊಂದು ವಿಷಯ ಏನಂತಂದರೆ, ಈ ಬೈಕು ನಾನು ಎಷ್ಟೊಂದು ವೀಡಿಯೋಗಳು ನೋಡಿದ್ದೀನಿ, ಎಲ್ಲದರಲ್ಲೂ ಏನು ಹೇಳ್ತಾ ಇದ್ದಾರೆ ಅಂದರೆ ಈ ಬೈಕ್ದು ಏನೋ ಸಸ್ಪೆನ್ಷನ್ ಅಷ್ಟು ಚೆನ್ನಾಗಿಲ್ಲ ಅಂತ ಅಂತಿದ್ರು. ಬಟ್ ಬಟ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋ ಮಟ್ಟಿಗೆ ನಾನಿವಾಗ ಎಷ್ಟು ಸಾವಿರದ ಮುನ್ನೂರ ಸಾವಿರದ ಮುನ್ನೂರು ಕಿಲೋಮೀಟ್ರನ್ನು ಓಡಿಸಿದ್ದೀನಿ. ನಾನು ನೋಡಿರೋ ಮಟ್ಟಿಗೆ ಈ ಬೈಕ್ದು ಸಸ್ಪೆನ್ಷನ್ ನಿಜವಾಗ್ಲೂ ಒಳ್ಳೆ ಸ್ಮೂತಾಗಿದೆ ಗುರು. ನಾನು ಈ ಲಾಸ್ಟು ಶನಿವಾರ ಭಾನುವಾರ ಸುಮಾರು ಪ್ಯಾಚ್ ರೋಡಲ್ಲಿ ಓಡಿಸ್ದೆ, ಏನೋ ಸಸ್ಪೆನ್ಷನ್ ಎಲ್ಲೂ ಕೂಡ ಹಾರ್ಡ್ ಅನಿಸ್ಲಿಲ್ಲ ನನಗೆ, ಫುಲ್ಲು ಸ್ಮೂತಾಗಿ ಹ್ಯಾಂಡ್ಲ್ ಆಯಿತು. ಅಲ್ಲಿ ನಾನು ಗುಂಡಿಗಳ ಮೇಲೆ ಹೋಗ್ತಾ ಇದ್ದೀನಿ ಅಂತ ಅನಿಸ್ಲೇ ಇಲ್ಲ, ಅಷ್ಟು ಸ್ಮೂತಾಗಿತ್ತು ಸಸ್ಪೆನ್ಷನು. ಮತ್ತು ಬ್ರೇಕಿಂಗ್ ಕೂಡ ಅಷ್ಟೇ, ಬ್ರೇಕಿಂಗು ಕೂಡ ಸಖತ್ತಾಗಿದೆ. ಬ್ರೇಕಿಂಗ್ ಬಗ್ಗೆ ಎರಡು ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ಬ್ರೇಕಿಂಗು.
ಸ್ನೇಹಿತರೆ, ಇದಾಗಿತ್ತು ನಮ್ಮ K T M Adventure two fifty C C ಬೈಕ್ನ ರಿವ್ಯೂ ವಿಡಿಯೋ. ಸೊ ಇದರ ಬಗ್ಗೆ ಇನ್ನಷ್ಟು ವಿಡಿಯೋಗಳು ನಿಮಗೆ ಬಂದೇ ಬರ್ತಾ ಇರ್ತವೆ ಇನ್ನು ಕಂಟಿನ್ಯೂಸ್ ಆಗಿ. ಮತ್ತು ರೀಲ್ಸಲ್ಲೂ ಕೂಡ ನಿಮಗೆ ಹಾಕ್ತಾ ಇರ್ತೀನಿ, ನನಗೆ ಯಾವ ಥರ ಫೀಲ್ ಆಗ್ತಾಯಿದೆ ಈ ಗಾಡಿ ಇದು, ಮತ್ತು ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ, ಈ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ಈ ಗಾಡಿದು ಅಂತ ನಿಮಗೆ ರೀಲ್ಸಲ್ಲೂ ಹಾಕ್ತಾ ಇರ್ತೀನಿ. ಮತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಿಜವಾಗ್ಲೂ ಅದ್ಭುತ ಪರಿಸರ ಗುರು. ನೀವೇನಾದರೂ ಈ ಕಡೆ ಹಾಸನ ರೂಟಲ್ಲಿ ಹೋಗ್ತಾ ಇದ್ರೆ ಈ ಪ್ಲೇಸ್ಗೆ ನೀವು ಭೇಟಿ ನೀಡಲೇಬೇಕು, ಮಾವನೂರು ಮಲ್ಲೇಶ್ವರ ಪ್ಲೇಸ್ಗೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.